ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಬಸಳೆಯನ್ನು ನಡುದು ಹೇಗೆ ಅಂತ ನೋಡುವ. ಬಸಳೆಯನ್ನು ನಡಲಿಕ್ಕೆ ಕೂಡ ಕೆಲವೊಂದು ಅದರ ಕ್ರಮಗಳೆಲ್ಲ ಇದೆ. ಅಂದರೆ ನಮ್ಮ ಈ ಹಳ್ಳಿ ಕಡೆಗಳಲ್ಲಿ ಅದನ್ನು ನಡಬೇಕಾದ್ರೆ ಗೊಬ್ಬರವನ್ನೆಲ್ಲ ಹಾಕ್ಕೊಂಡು ನಂತರ ನಡ್ತೇವೆ. ಅಥವಾ ಕೆಲವರು ಏನು ಮಾಡ್ತಾರೆ ಅಂದರೆ ನಟ್ಟ ಮೇಲೆ ಗೊಬ್ಬರವನ್ನು ಹಾಕ್ತಾರೆ. ಇವತ್ತು ನೋಡಿ, ನನ್ನ ಕೈಯಲ್ಲಿ ಬಸಳೆ ಗಿಡಗಳಿದೆ. ನನ್ನ ಗೆಳತಿಯೊಬ್ಬಳು ಇವತ್ತು ನನಗೆ ಬಸಳೆ ಈ ಒಂದು ಬಳ್ಳಿಯನ್ನು ಕೊಟ್ಟಿದ್ದಾಳೆ. ನಾವು ಇವತ್ತು ಯಾವ ರೀತಿ ಬಸಳೆಯನ್ನು ನೆಡೋದು, ಬಸಳೆಯನ್ನು ಯಾವ ರೀತಿ ಆರೈಕೆ ಮಾಡಬೇಕು, ಹಾಗೆ ಇದಕ್ಕೆ ಬರುವಂತಹ ರೋಗಗಳೇನು, ಅದರ ಬಗ್ಗೆ ಎಲ್ಲ ನಾವು ತಿಳ್ಕೊಳ್ಳುವ. ಬಸಳೆಯು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು, ಉತ್ತಮ ಒಂದು ತರಕಾರಿ ಅಂತ ಹೇಳ್ಬೋದು. ಇದನ್ನು ವಾರದಲ್ಲಿ ಒಮ್ಮೆ ಆದರೂ ನಾವು ಮಾಡ್ತಾ ಇದ್ದರೆ ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೆಯದು. ನೋಡಿ ಬನ್ನಿ, ಈಗ ನಾನು ಎಲ್ಲಿ ನಾವು ಬಸಳೆಯನ್ನು ನಡ್ತಾ ಇದ್ದೇವೆ ಅಂತ ತೋರಿಸ್ತೇನೆ. ತೋಟದ ಒಂದು ಬದಿಯಲ್ಲಿ, ಅಂದರೆ ತೋಟಕ್ಕೆ ಹೋಗುವ ಮೊದಲೇ ನಾವು ಬರುವಂಥ ಒಂದು ದಾರಿಯಲ್ಲಿ ನಡ್ತಾ ಇದ್ದೇನೆ. ನೋಡಿ, ಈ ಬಸಳೆ ಕಡ್ಡಿಗಳನ್ನೆಲ್ಲ ನಾನು ಇಟ್ಟಿದ್ದೇನೆ. ಚೆನ್ನಾಗಿದೆ ನಡುವಂಥ ಒಂದು ಬಸಳೆ ಕಡ್ಡಿ. ಇಲ್ಲಿ ನೋಡಿ, ನಾವು ಒಂದಿಷ್ಟು ಜಾಗದಲ್ಲಿ ಬಸಳೆಯನ್ನು ನಡುವ. ಬಸಳೆಯನ್ನು ನಡುವ ಮುಂಚೆ ನಾವೇನು ಮಾಡಬೇಕು ಅಂದರೆ ಆ ಮಣ್ಣನ್ನು ಹದಗೊಳಿಸಬೇಕು. ಮಣ್ಣನ್ನು ಚೆನ್ನಾಗಿ ಕೊಟ್ಟಿನ ಸಹಾಯದಿಂದ ಕೊಚ್ಚಿಕೊಳ್ಳುವಂಥದ್ದು. ಇಲ್ಲಿ ಕೊಚ್ಚಿ ಆಗಿದೆ. ಹಾಗೆ ನಾವಿಲ್ಲಿ ಏನು ಮಾಡಿದ್ದೇವೆ ಅಂದರೆ ಸಗಣಿ ಗೊಬ್ಬರವನ್ನು ಹಾಕಿದ್ದೇವೆ. ಸಗಣಿ ಗೊಬ್ಬರವನ್ನು ಹಾಕಿ ನಂತರ ಸ್ವಲ್ಪ ಬೂದಿಯನ್ನು ಕೂಡ ಹಾಕ್ತೇವೆ. ಯಾಕಂದರೆ ಅದು ಗಿಡಕ್ಕೆ ಯಾವುದೇ ರೀತಿಯ ರೋಗಗಳು ಬರಬಾರ್ದು ಅಂತ ಕಾರಣದಿಂದ ಹಾಕ್ತಾ ಇರುವಂಥದ್ದು. ಬೂದಿ ಮತ್ತು ಅಂ ಸಗಣಿಯನ್ನು, ಅಂದರೆ ನಾವಿಲ್ಲಿ ಅಂಬಿ ಅಂತ ಹೇಳ್ತೇವೆ, ಸಗಣಿಯನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮಣ್ಣಿನ ಜೊತೆ ಮಿಕ್ಸ್ ಮಾಡಿ ನಂತರ ನಡುವಂಥದ್ದು. ಇವಾಗ ನಾವು ಸಗಣಿ ಹುಡಿಯನ್ನೆಲ್ಲ ಹಾಕಿ ಅದಕ್ಕೆ ಮಿಕ್ಸ್ ಮಾಡ್ತಾ ಬರೋ ಹಾಕುವ ಹಾಕುವ ನೋಡಿ, ಈ ರೀತಿಯಾಗಿ ಮೊದಲಿಗೆ ಸಗಣಿ ಹುಡಿಯನ್ನು ಹಾಕುವುದು. ಸಾಧಾರಣ ಯಾವಾಗಲೂ ಬಸಳೆಯನ್ನು ನೆಡಬೇಕಾದ್ರೆ ಆಗಸ್ಟ್ ಸೆಪ್ಟೆಂಬರ್ ತಿಂಗಳಲ್ಲಿ ಬಸಳೆಯನ್ನು ನಾಟಿ ಮಾಡ್ತಾರೆ. ಇವಾಗ ನಾವು ಇಲ್ಲಿ ಬೂದಿಯನ್ನು ಹಾಕ್ತಾ ಇದ್ದೇವೆ. ನೋಡಿ, ಬಸಳೆ ನಡುವ ಮೊದಲು, ಈಗ ನಾವು ಬಸಳೆಯನ್ನು ನಡುವಂಥ ಮೊದಲು ಇದನ್ನೊಂದು ಕ್ರಮವನ್ನು ಮಾಡುವಂಥದ್ದು. ಸಗಣಿ ಹುಡಿ, ಸಗಣಿಯನ್ನು ಮತ್ತು ಈ ರೀತಿಯಾಗಿ ಬೂದಿಯನ್ನು ಮಿಕ್ಸ್ ಮಾಡಿ ನೆಲಕ್ಕೆ ಹಾಕುವ. ನೆಲದಲ್ಲಿ ಹಾಕಿದ ನಂತರ ಇದನ್ನು ಚೆನ್ನಾಗಿ ಈಗ ನಾವು ಹದ ಮಾಡಬೇಕು, ಅಂದರೆ ಮಿಕ್ಸ್ ಮಾಡಬೇಕು. ಅದೆಲ್ಲ ಕೂಡ ಮಣ್ ಮಣ್ಣಿನ ಜೊತೆ ಮಿಕ್ಸ್ ಆಗಬೇಕಾದರೂ.
ನೀವು ಈ ಬಸಳೆಯನ್ನು ಚಪ್ಪರ ರೀತಿಯಲ್ಲಿ ಕೂಡ ಮಾಡ್ಕೊಳ್ಬೋದು. ಹಾಗೆ ನೆಲದಲ್ಲಿ ಕೂಡ ಬಸಳೆಯು ಚೆನ್ನಾಗಿ ಬರ್ತದೆ. ಚಪ್ಪರವೇ ಬೇಕು ಅಂತ ಇಲ್ಲ, ಆದರೆ ಚಪ್ಪರವನ್ನು ಹಾಕಿದರೆ ಈ ಬಸಳೆಯನ್ನು ಕೊಯ್ದುಕೊಳ್ಳಿಕ್ಕೆಲ್ಲ ಸುಲಭ ಆಗ್ತದೆ. ಸಾಧಾರಣ ನಾವು ತುಂಬ ಎತ್ತರದ ಚಪ್ಪರವನ್ನು ಹಾಕಬಾರ್ದು ಬಸಳೆಗೆ. ಒಂದು ಸಾಧಾರಣ ನಮ್ಮ ಸೊಂಟದ ಅಷ್ಟು ಎತ್ತರದ ಒಂದು ಚಪ್ಪರವನ್ನು ಹಾಕಿದರೆ ಅದನ್ನು ನಮಗೆ ಕೊಯ್ದುಕೊಳ್ಳಿಕ್ಕೂ ಕೂಡ ತುಂಬ ಸುಲಭ ಆಗ್ತದೆ. ಹಾಗೆಯೇ ಬಸಳೆ ಎಷ್ಟು ಉದ್ದ ಬಂದಿದೆ ಅಂತೆಲ್ಲ ನೋಡ್ಕೊಳ್ಳಿಕ್ಕೂ ಕೂಡ ನಮಗೆ ಸಹಾಯ ಆಗ್ತದೆ. ಅದಕ್ಕೋಸ್ಕರ ಈ ಬಸಳೆಗೆ ಕೆಲವರು ಏನು ಮಾಡ್ತಾರೆ ಅಂದರೆ ಗದ್ದೆಗಳಲ್ಲೆಲ್ಲ ಮಾಡ್ತಾರೆ. ಆವಾಗ ಯಾವುದೇ ರೀತಿಯ ಚಪ್ಪರವನ್ನೆಲ್ಲ ಹಾಕುವುದೇ ಇಲ್ಲ, ಕೇವಲ ನೆಲದಲ್ಲಿ ಮಾಡಿ ಅದನ್ನು ನೆಲದಲ್ಲಿ ಹಾಗೆ ಬಿಡ್ತಾರೆ. ಅದಕ್ಕೆ ಮಡಲುಗಳನ್ನು, ತೆಂಗಿನ ಗರಿ ಇದೆಯಲ್ಲ ಅದನ್ನೆಲ್ಲ ಹಾಕಿ ಅದನ್ನೆಲ್ಲ ಇಟ್ಟು ಅದರಲ್ಲಿ ಬೆಳೆಯುವಂಥದ್ದು. ನಾವಿಲ್ಲಿ ಆ ರೀತಿ ಕೂಡ ಮಾಡ್ಕೊಳ್ಬೋದು. ಚಪ್ಪರ ಬೇಕು ಅಂತಂದರೆ ಚಪ್ಪರ ಕೂಡ ಮಾಡ್ಕೊಳ್ಬೋದು. ನೆಲದಲ್ಲೇ ಹೋಗಿ ಹೋಗ್ತಾ ಇದೆ ಅಂತಾದರೆ ಅದಕ್ಕೆ ನೆಲಗ ನೆಲದಲ್ಲಿ ಅದಕ್ಕೆ ಏನು ಮಾಡಬೇಕು ಅಂದರೆ ತೆಂಗಿನ ಗರಿಯನ್ನೆಲ್ಲ ನಾವು ಅದಕ್ಕೆ ಹಾಕಬೇಕು. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಿ ಆಯಿತು. ಇದರಲ್ಲಿ ಸಗಣಿ ಹುಡಿ ಮತ್ತು ಬೂದಿ ಇದೆ, ಬೂದಿಯನ್ನು ಹಾಕಿ ನಟ್ಟಾಯ್ತು, ಹಾಕಿ ಆಯಿತು. ಇನ್ನು ಇವಾಗ ನಾವು ಈ ಬಸಳೆಯ ಕೊಡಿಯನ್ನು ನಡ್ತಾ ಹೋಗುವ. ಎರಡೆರಡು ಕಡ್ಡಿಯನ್ನು ನಡುವ. ನೋಡಿ ಚೆನ್ನಾಗಿದೆ ಇದು. ಅದನ್ನು ನಡಲಿಕ್ಕೂ ಕೂಡ ಒಂದು ಸ್ವಲ್ಪ ಕ್ರಮ ಅಂತ ಇದೆ ಅಂತ ಹಳ್ಳಿಯಲ್ಲಿ ಹೇಳುವಂಥ ಒಂದು ಮಾತು. ಅಂದರೆ ಸ್ವಲ್ಪ ಅದಕ್ಕೆ ಈಗ ನಡಬೇಕಾದ್ರೆ ಅದರ ಒಂದು ಈ ರೀತಿಯಾದ ಕಡೆಗೆ, ಅಂದರೆ ಈ ಸೈಡಿಗೆ ನಾವು ಸ್ವಲ್ಪ ಗಾಯ ಮಾಡಬೇಕು ಅಥವಾ ಸ್ವಲ್ಪ ಜಜ್ಜಿಕೊಳ್ಳಬೇಕು ಅಂತ ಹೇಳ್ತಾರೆ. ಈ ರೀತಿಯಾಗಿ ಸ್ವಲ್ಪ ಜಜ್ಜಿಕೊಂಡು ಅಥವಾ ಹಲ್ಲಲ್ಲಿ ಅದನ್ನು ಸ್ವಲ್ಪ ಕಚ್ಚಿ ನಡುವಂಥದ್ದು. ಅಂದರೆ ಅದು ಬೇಗ ಬೇರು ಕೊಡ್ತದೆ ಅಂತ, ಬೇರು ಕೊಡಲಿಕ್ಕೆ ಸಹಾಯ ಆಗ್ತದೆ ಅಂತ ಹೇಳ್ತಾರೆ. ಹಾಗೆಯೇ ಈಗ ಎರಡೆರಡು ಈ ರೀತಿಯಾಗಿ ನಡ್ಕೊಂಡು ಹೋಗುವ ನಾವು.
ಊಟ ಮಾಡುಂಟು.
ಇವಾಗ ನೋಡಿ ನಮ್ಮ ಬಸಳೆ ಗಿಡ ನೆಟ್ಟಾಯಿತು. ಒಂದು ಸ್ವಲ್ಪ ಓರೆ ರೀತಿಯಲ್ಲಿ ಇವಾಗ ನಾವು ನಡುವ. ಇನ್ನು ಅದಕ್ಕೆ ಜೀವ ಬಂದ ಮೇಲೆ ಅದಕ್ಕೆ ನಾವು ಒಂದು ಕೋಲುಗಳನ್ನು ಕೊಟ್ಟು ಚಪ್ಪರವನ್ನು ಬೇಕಿದ್ರೆ ಚಪ್ಪರ ಹಾಕುವಂಥದ್ದು, ಇಲ್ಲದಿದ್ದರೆ ತೆಂಗಿನ ಗರಿಯನ್ನು ಇಟ್ಟು ಮಾಡುವಂಥದ್ದು. ಈ ರೀತಿಯಾಗಿ ಬಸಳೆ ಗಿಡವನ್ನು ನಡುವಂಥ ಒಂದು ರೀತಿ.
ಇವಾಗ ನಿಮಗೆ ಬಸಳೆ ಗಿಡ ಸಿಗಲಿಲ್ಲ ಅಂತಾದರೆ ಸಾಧಾರಣ ಅಂಗಡಿಯಲ್ಲಿ ಬಂದಂಥ ಬಸಳೆ ಗಿಡವನ್ನು, ಬಸಳೆ ನೀವು ಸಾಂಬಾರಿಗೆ ಅಂತ ತರ್ತೀರಲ್ವ, ಆ ಬಸಳೆ ಸಾಂಬಾರಿಗೆ ಅಂತ ತಂದದನ್ನು ಎಲೆಗಳನ್ನೆಲ್ಲ ತೆಗೆದು ನೀವು ಸಾಂಬಾರು ಮಾಡ್ಕೊಳ್ಳಿ. ನಂತರ ಆ ದಂಟನ್ನು ಮಾತ್ರ ಹಾಗೆ ಬಿಡಿ. ಆ ದಂಟನ್ನು ನೀವು ಪಾಟ್ಗಳಲ್ಲಿ ಹಾಕ್ಬೋದು, ಇಲ್ಲಾಂದರೆ ಗ್ರೋ ಬ್ಯಾಗ್ಗಳಲ್ಲಿ ಹಾಕಿ ಕೂಡ ಬೆಳೆಸಲಿಕ್ಕಾಗ್ತದೆ. ನೀವು ಗಾ ಅಂದರೆ ಟ್ಯಾರೆಸ್ ಗಾರ್ಡನ್ ಮಾಡ್ತಾ ಇದ್ದೀರಿ ಅಂತಾದರೆ ಖಂಡಿತವಾಗಿಯೂ ಬಸಳೆಯನ್ನು ಬೆಳೆಸ್ಕೊಳ್ಬೋದು. ಮಲಬಾರ್ ಸ್ಪಿನಾಚ್ ಇದು ಪಾಟ್ಗಳಲ್ಲಿ ಅಥವಾ ಗ್ರೋ ಬ್ಯಾಗ್ಗಳಲ್ಲಿ ಅದರ ಈ ದಂಟನ್ನು ಹಾಕಿ, ಒಂದು ಸಣ್ಣ ಚಿಕ್ಕ ದಂಟು ಕೂಡ ಜೀವ ಬರ್ತದೆ, ಚಿಕ್ಕ ದಂಟಲ್ಲಿ ಕೂಡ ಜೀವ ಬರ್ತದೆ. ಅದಕ್ಕೋಸ್ಕರ ಅದನ್ನು ಗ್ರೋ ಬ್ಯಾಗ್ಗಳಲ್ಲಿ ಹಾಕಿ ನೀವು ಗ್ರೋ ಬ್ಯಾಗ್ಗಳಲ್ಲಿ ಹಾಕ್ಬೋ ಹಾಕ್ಬೋದು, ಹಾಕಿ ನಡ್ಬೋದು. ಆವಾಗ ನೀವು ಯಾವ ರೀತಿ ಸಗಣಿ ಹುಡಿ ಇಲ್ಲ ಅಥವಾ ಬೂದಿ ಇಲ್ಲ ಅಂತ ಆದರೆ ತೊಂದರೆ ಇಲ್ಲ. ಅದಕ್ಕೆ ನೀವೇನು ಮಾಡಿ ಅಂದರೆ ಯಾವುದಾದ್ರೂ ಗೊಬ್ಬರವನ್ನು ತಂದುಕೊಳ್ಳಿ. ಇಲ್ಲದಿದ್ದರೆ ನಿಮಗೆ ನೆಲಕಡಲೆ ಹಿಂಡಿ ಅಂತ ಸಿಗ್ತದಲ್ವ, ಈಗ ದನಕ್ಕೆಲ್ಲ ಉಪಯೋಗಿಸುವಂಥ ಹಿಂಡಿ ಸಿಗ್ತದೆ, ಇಲ್ಲದ್ರೆ ಹರಳಿ ಹಿಂಡಿ ಅಂತ ಸಿಗ್ತದೆ, ನೆಲಕಡಲೆ ಹಿಂಡಿ ಅಂತ ಸಿಗ್ತದೆ. ಅದನ್ನು ಮನೆಗೆ ತಂದು ಒಂದು ಬಕೆಟಲ್ಲಿ ಅದಕ್ಕೆ ಫುಲ್ಲು ನೀರನ್ನು ತುಂಬಿಸಿ ಅದೊಂದು ನಾಲ್ಕು ದಿವಸಗಳ ಕಾಲ ಹಾಗೆ ಕೊಳಿಲಿಕ್ಕೆ ಇಡಿ. ನಂತರ ಅದರ ಮೇಲೆ ನೀರು ಬರ್ತದೆ ನೋಡಿ, ಆ ನೀರನ್ನು ನೀವು ಪ್ರತಿ ವಾರ ವಾರ ಒಮ್ಮೆ ಆ ನೀರನ್ನು ನಿಮ್ಮ ಗಿಡಕ್ಕೆ ಹಾಕ್ತಾ ಬಂದರೆ ಯಾವ ಗೊಬ್ಬರ ಕೂಡ ಬೇಕಾಗುವುದಿಲ್ಲ, ಅದರಲ್ಲೇ ಬಸಳೆ ಚೆನ್ನಾಗಿ ಬರ್ತದೆ. ಇವಾಗ ಇದಕ್ಕೆ ಜೀವ ಬಂದ ಮೇಲೆ ನಾನೇನು ಮಾಡ್ತೇನೆ ಅಂದರೆ ನೆಲಕಡಲೆ ಹಿಂಡಿಯನ್ನು ತರಿಸ್ತೇನೆ. ನೆಲಕಡಲೆ ಹಿಂಡಿ ತಂದು ಅದನ್ನು ನೀರಲ್ಲಿ ಬದಲಿಸಿ ನೀರಲ್ಲಿ ಹಾಕುವಂಥದ್ದು. ಅದು ಚೆನ್ನಾಗಿ ಕೊಳಿಬೇಕು, ಅಂದರೆ ಅದಲ್ಲೇ ಅದೇ ಒಂದು ವಾರ ಅದೇ ಅದರ ನೀರಲ್ಲೇ ಇದ್ದರೆ ಆ ನೀರು ಮೇಲೆ ಸ್ವಲ್ಪ ಹನಿತದೆ ನೀರು. ಆ ನೀರನ್ನು ಹಾಕ್ತಾ ಬಂದರೆ ಬಸಳೆ ಗಿಡಗಳು ಚೆನ್ನಾಗಿ ಬರ್ತದೆ. ಹಾಗೆ ಬಸಳೆ ಕೂಡ ತುಂಬಾ ರುಚಿಯಾಗಿರ್ತದೆ. ಯಾವಾಗ ನೀವು ರಾಸಾಯನಿಕಗಳನ್ನೆಲ್ಲ ಹಾಕ್ತೀರಾ, ಈಗ ಸುಫಲ ಆ ಥರ ಎಲ್ಲ ಹಾಕಿದರೆ ಸ್ವಲ್ಪ ಬಸಳೆ ರುಚಿ ಸ್ವಲ್ಪ ಕಡಿಮೆ ಆಗ್ತದೆ. ಸಗಣಿ ನೀರು ಅಥವಾ ಈ ನೆಲಕಡಲೆ ಹಿಂಡಿ, ಹರಳಿಂಡಿ ಈ ರೀತಿ ಎಲ್ಲ ಹಾಕ್ತಾ ಬಂದರೆ ಬಸಳೆ ಕೂಡ ಚೆನ್ನಾಗಿ ಇರ್ತದೆ. ಧನ್ಯವಾದಗಳು ಸ್ನೇಹಿತರ ಸ್ನೇಹಿತರೆ. ಇನ್ನು ಮುಂದಿನ ವಿಡಿಯೋದಲ್ಲಿ ಇನ್ನಷ್ಟು ವಿಡಿಯೋದೊಂದಿಗೆ ಸಿಗ್ತೇನೆ.